ನೀವೆಲ್ಲ ತಂಡ ಇಷ್ಟು ದಿನಗಳಿಂದ ಈ ಶ್ರಮ ಹಾಕಿದ್ದೀರಿ ಕಾರ್ಯಕ್ರಮಕ್ಕೆ.
Actually B D K circle Anjaneya statue ಏನು ಕೆಂಪೇಗೌಡ ಸರ್ಕಲ್ ಅಂತಿದೆ, ಆ ಸರ್ಕಲಿಂದ ಸ್ಟಾರ್ಟಾಗಿ ಕೋ ಚೌಡೇಶ್ವರಿ ಲೇಔಟು, ಕಾಮಾಕ್ಷಮ್ಮ ಲೇಔಟು, ಕೊಂಡಪ್ಪ ಲೇಔಟಿಂದ ಸುತ್ತಕೊಂಡು ಮತ್ತು ಇಲ್ಲಿ ಚ ಇಲ್ಲಿ ಚೌಡೇಶ್ವರಿ ದೇವಸ್ಥಾನಕ್ಕೆ ನಾವೆಲ್ಲ ತಲುಪಿದ್ದೀವಿ. ಕಲಶಗಳೊಂದಿಗೆ ಭಜನೆ ಮಾಡುತ್ತಾ ವಾದ್ಯ ವಾದ್ಯಗೋಷ್ಠಿಯೊಂದಿಗೆ ನಾವೆಲ್ಲ ಕೂಡ ದೇವಸ್ಥಾನಕ್ಕೆ ತಲುಪಿದ್ದೀವಿ. ಇಲ್ಲಿ ಬೋಧಿ ಕಾರ್ಯಕ್ರಮ ಇದೆ. ಏನಂತಂದರೆ ಐನೂರು ವರ್ಷದ ಇತಿಹಾಸದ ಒಂದು ಪ್ರತಿಫಲ ನಮ್ಮ ಈ ಜನ್ರೇಷನಲ್ಲಿ ನಾ ನಾವಿರೋ ಕಾಲಘಟ್ಟದಲ್ಲಿ ನಮಗೆ ಬಂದಿದ್ದು ನಮ್ಮ ಪುಣ್ಯ ಅಂತ ನಾವು ಭಾವಿಸ್ತೀವಿ. ಅದೇ ರೀತಿ ನಮ್ಮ ಹಿಂದೂಗಳು ಇನ್ನೂ ಯುವಕರು, ಅನೇಕ ಯುವಕರು ಅದ್ರ ಬಗ್ಗೆ, ದೇವಸ್ಥಾನದ ಬಗ್ಗೆ ಯಾವ ರೀತಿ ನಮಗೆ ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿದಂಥ ಸಂದರ್ಭದಲ್ಲಿ ಯಾವ ರೀತಿ ನಮ್ಗೆ ದೇವಸ್ಥಾನ ಸಿಕ್ಕಿದೆ ಅನ್ನೋದು ಸುಮಾರು ಜನಕ್ಕೆ ಗೊತ್ತಿಲ್ಲ. ಅದೊಂದು ಅವೇರ್ನೆಸ್ ಮೂಡಿಸ್ತಾ ವಾರ್ಷಿಕೋತ್ಸವ ಅನ್ನೋದನ್ನು ಹಬ್ಬದ ರೀತಿಯಲ್ಲಿ ನಾವು ಆಚರಣೆ ಮಾಡಿದ್ದೀವಿ. ಯಾವ ರೀತಿ ಸಂಕ್ರಾಂತಿ ಹಬ್ಬ, ಉಗಾದಿ ಹಬ್ಬ, ದಸರಾ ಹಬ್ಬ ಆಚರಣೆ ಮಾಡ್ತೀವೋ ಪ್ರತಿ ವರ್ಷವೂ ಇನ್ನು ಮೇಲೆ ನಾವು ಅಯೋಧ್ಯೆ ಶ್ರೀರಾಮ ಭಕ್ತ ಮಂಡಳಿ ಅಂತ ಒಂದು ಚಿಕ್ಕದೊಂದು ಒಂದು ಸಂಘಟನೆ ಮಾಡ್ಕೊಂಡಿದ್ದೀವಿ. ಇನ್ನು ಮೇಲೆ ಪ್ರತಿ ವರ್ಷ ಹಬ್ಬದ ರೀತಿಯಲ್ಲಿ ನಾವು ಆಚರಣೆಯನ್ನು ಮಾಡ್ತೀವಿ.
Okay, thank you thank you thank you.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, follow ಮಾಡಿ. AIN News Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.